ನಮಸ್ಕಾರ ಮಿತ್ರರೇ, ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಪರಿನಿರ್ವಾಣ ದಿನ. ಅವರು ದೇಹತ್ಯಾಗ ಮಾಡಿದಂಥ ದಿನ ಇವತ್ತು. ಬಾಬಾ ಸಾಹೇಬರ ದೇಹತ್ಯಾಗದ ಸಂದರ್ಭ ಬಹಳ ಚೆನ್ನಾಗೇನೂ ಇರಲಿಲ್ಲ. ಅವ್ರ ಹೆಲ್ತ್ ಬಹಳ ಹಾಳಾಗಿತ್ತು. ಅವರಿಗೆ ರಕ್ತದೊತ್ತಡ ಇತ್ತು, BP ಇತ್ತು, ಅವರಿಗೆ ಶುಗರ್ ಪ್ರಾಬ್ಲಮ್ ಇತ್ತು, ಅಪೆಂಡಿಸೈಟಿಸ್ ಇತ್ತು. ಕೊನೆ ದಿನಗಳಲ್ಲಿ ಅವರು ತಮ್ಮ ಸೇವಕನ ಹೆಗಲ ಮೇಲೆ ಕೈ ಹಾಕೊಂಡು ನಡಿಬೇಕಾದಂಥ ಪರಿಸ್ಥಿತಿ ಇತ್ತು. ಅವರ ಶರೀರದ ತೂಕ ಕೂಡ ಇಳಿತಾ ಇತ್ತು. ಒಂದು ರೀತಿ ದೇಹ ಅವ್ರ ಮಾತನ್ನು ಕೇಳ್ತಿರ್ಲಿಲ್ಲ. ನೆನ್ಪಿಟ್ಕೊಳ್ಳಿ, ಹಿಂದೊಬ್ರು ವಿವೇಕಾನಂದರ ಬಗ್ಗೆ ಆರ್ಟಿಕಲ್ ಬರೆದು ಸ್ವಾಮಿ ವಿವೇಕಾನಂದರಿಗಿದ್ದಂಥ ಕಾಯಿಲೆಗಳನ್ನ ವೈಭವೀಕರಿಸುವಂತ ಪ್ರಯತ್ನ ಮಾಡಿದ್ರಲ್ಲ, ನಾನು ಆ ಲ್ಯಾಂಗ್ವೇಜ್ನಲ್ಲಿ ಮಾತನಾಡ್ತಿಲ್ಲ. ನನಗೆ ಬಾಬಾ ಸಾಹೇಬ್ರ ಆ ಇಳಿ ವಯಸ್ಸಿನ ಆ ದುಃಖ ಏನು ಅಂತ ಖಂಡಿತವಾಗಿಯೂ ಅರ್ಥ ಆಗುತ್ತೆ. ಯಾಕೆ ಗೊತ್ತಾ? ಪ್ರತಿಯೊಬ್ಬಂದು ಹಾಗೆಯೇ. ತಾರುಣ್ಯದಲ್ಲಿ ಸಿಕ್ಕಾಪಟ್ಟೆ ಕೆಲಸ ಮಾಡಿದವನು, ಯೌವನದಲ್ಲಿ ಸಿಕ್ಕಾಪಟ್ಟೆ ದುಡಿದವನು, ಸಮಾಜದ ಏಳಿಗೆಗೋಸ್ಕರ ಪ್ರಯತ್ನ ಪಟ್ಟವನಿಗೆ ವಯಸ್ಸಾದಾಗ, ವೃದ್ಧಾಪ್ಯ ಬಂದಾಗ ಆ ಇಚ್ಛಾಶಕ್ತಿ ಒಂದಿನಿತೂ ಕಡಿಮೆ ಆಗೋದಿಲ್ಲ. ಆದರೆ ದೇಹ ಅವ್ರ ಮಾತನ್ನು ಕೇಳ್ತಾ ಇರೋದಿಲ್ಲ. ಬಾಬಾ ಸಾಹೇಬರಿಗೂ ಹಾಗೆ ಆಗಿತ್ತು ಅಂತ ಅನ್ಸುತ್ತೆ. ವೃದ್ಧಾಪ್ಯ ಅವರ ಓಡ್ತಾ ಇರುವಂತ ಮನಸ್ಸನ್ನ ದೇಹ ಹಿಡಿದು ಹಾಕ್ಬಿಟ್ಟಿತ್ತು. ಅದವರಿಗೆ ತುಂಬಾ ಫೀಲ್ ಆಗ್ತಿತ್ತು. ಆದ್ರೆ ಅದಕ್ಕಿಂತ ಹೆಚ್ಚು ಅವರಿಗೆ ಮನಸ್ಸಿನ ಆಘಾತ ಇತ್ತಲ್ಲ, ಅದು ಭಯಾನಕವಾಗಿತ್ತು. ಅವ್ರಿಗೆ ಗೊತ್ತಿತ್ತು ಆರಂಭದಿಂದಲೂ ಅವರು ರಾಜಕಾರಣಕ್ಕೆ ಎಲ್ಲರೂ ಬರಬೇಕು ಅಂತ ಹೇಳ್ತಿದ್ರು. ಆದರೆ ರಾಜಕಾರಣ ಬರಿಯ ಆಕರ್ಷಣೆ ಆಗಬಾರದು ಅಂತ ಗೊತ್ತಿತ್ತು. ಹೀಗಾಗಿಯೇ ಧಾರ್ಮಿಕವಾಗಿ ಅಥವಾ ಧಮ್ಮದ ಮೂಲಕ ತಮ್ಮ ಸಮಾಜವನ್ನ ಗಟ್ಟಿಯಾಗಿ ನಿಲ್ಲಿಸಬೇಕು ಅನ್ನುವಂಥ ಪ್ರಯತ್ನವನ್ನ ಬಾಬಾ ಸಾಹೇಬರು ಮಾಡಿದ್ರು. ಆದರೆ ದುರಂತ ಏನು ಅಂತಂದ್ರೆ, ಆ ಧಮ್ಮ ಅವರ ಕಾಲದಲ್ಲೇ ಅಲಕ್ಷಿತಗೊಳ್ತು. ಅದನ್ನ ಅನೇಕರು ರಾಜಕಾರಣಿಗಳಾಗಿ ಯಾರು ಬರ್ತಿದ್ರು ಅವರು ಧಮ್ಮದ ಮೇಲೆ ಆಸಕ್ತಿ ಇತ್ತು ಅಂತ ತಗೊಳ್ತಿರ್ಲಿಲ್ಲ. ಅದರಿಂದ ಲಾಭ ಇದೆ ಅನ್ನೋ ಕಾರಣಕ್ಕೋಸ್ಕರ ಬರ್ತಾ ಇದ್ದಿದ್ದನ್ನ ಬಾಬಾ ಸಾಹೇಬರು ಗುರುತಿಸಿದ್ರು. ಅವ್ರ ಜೊತೆ ನಾಗ್ಪುರದಲ್ಲಿದ್ದಂತ ಗೋಡ್ಬೋಲೆ ಆಗ್ಲಿ, ಕವಾಡೆ ಆಗ್ಲಿ, ಆ ತರದ ಧಮ್ಮದ ಮೇಲಿನ ಆಸಕ್ತಿಯಿಂದಾಗಿ ಬರುವಂತವರು, ಈ ಕುರಿತಂತೆ ಆಲೋಚನೆ ಮಾಡುವಂತವರು ತುಂಬಾ ಕಡಿಮೆ ಸಂಖ್ಯೆಯಲ್ಲಿದ್ರು. ಬಾಬಾ ಸಾಹೇಬರಿಗೆ ಅದು ನೋವಿತ್ತು. ಅಷ್ಟೇ ಅಲ್ಲ, ಬಾಬಾ ಸಾಹೇಬರಿಗೆ ಇನ್ನೊಂದು ದುಃಖದ ಸಂಗತಿ ಏನಿತ್ತು ಗೊತ್ತಾ? ಆರಂಭದ ಕಾಲದಲ್ಲಿ ಅವ್ರ ಮಿತ್ರರು ಯಾರಿದ್ರು ಅವ್ರ ಜೊತೆ ನಿಧಾನವಾಗಿ ಕಡಿಮೆ ಆದ್ರು. ಹೊಸ ಪೀಳಿಗೆಯ ತರುಣರು ಏನ್ ಬಂದ್ರು ಅವರಿಗೆ ಬಾಬಾ ಸಾಹೇಬರ ಸಾಮರ್ಥ್ಯ, ಬಾಬಾ ಸಾಹೇಬರ ತಪಸ್ಸು ಇದು ಯಾವುದೂ ಕೂಡ ಅರಿವಿರಲಿಲ್ಲ. ಅವರಿಗೆ ಬಾಬಾ ಸಾಹೇಬರು ಒಂದು ಫೋಟೋ ಆಗಿ ಮಾತ್ರ ಇದ್ರು. ಇವರನ್ನು ಬಳಸ್ಕೊಂಡು ತಾವೇನಾದ್ರೂ ಮಾಡಬಹುದಾ ಅನ್ನುವಂಥ ಪ್ರಯತ್ನದಲ್ಲಿ ಹೊಸಬರು ಅನೇಕರಿದ್ರು. ಅಷ್ಟೇ ಅಲ್ಲ, ಬಾಬಾ ಸಾಹೇಬರ ಕಾಲದಲ್ಲೇ ಅವರದ್ದೇ ಜಾತಿಗಳಲ್ಲಿ ಜಾತಿ ಉಪಜಾತಿಗಳು ಹುಟ್ಕೊಂಡ್ವು. ಮತಂಗರು ಯಾರಿದ್ರು ಅವರು ತಾವು ತುಂಬಾ ಬುದ್ಧಿವಂತರು, ಹೀಗಾಗಿ ಬೇರೆಯವನ್ನ ಅಸ್ಪೃಶ್ಯರು ಅಂತ ಅವರೇ ಕಾಣ್ಲಿಕ್ಕೆ ಶುರು ಮಾಡಿದ್ರು. ಮಹಾರರಲ್ಲೂ ಇಂಥದ್ದೊಂದು ಭಾವನೆ ಬಂದಾಗ ಬಾಬಾ ಸಾಹೇಬರ ಮಾತು ನೀವು ಕೇಳಬೇಕು. ಬಾಬಾ ಸಾಹೇಬರು ಹೇಳ್ತಾರೆ, ಮಹಾರರಲ್ಲಿ ಇಂತಹ ವ್ಯವಹಾರ ಏನಾದರೂ ಕಂಡು ಬಂದ್ರೆ ಚರ್ಮಕಾರರ ಅಂದ್ರೆ ಚಮ್ಮಾರರ ಪರವಾಗಿ, ಮಾತಂಗರ ಪರವಾಗಿ ಮತ್ತು ಭಂಗಿಗಳ ಪರವಾಗಿ ನಾನೇ ನಿಂತುಕೊಂಡು ಮಹಾರರ ವಿರುದ್ಧ ಕತ್ತಿ ಹಿಡಿದು ಹೋರಾಟ ಮಾಡ್ತೀನಿ ಅಂತ ಹೇಳಿದಂತವ್ರು ಬಾಬಾ ಸಾಹೇಬರು. ಬಾಬಾ ಸಾಹೇಬರ ವ್ಯಕ್ತಿತ್ವ ತುಂಬಾ ಅಪರೂಪದ್ದು. ಬಾಬಾ ಸಾಹೇಬರು ಯಾರು ಅಂತ ನೀವೇನಾದ್ರೂ ನನ್ನನ್ನು ಕೇಳೋದಾದ್ರೆ, ನಾನು ಒಂದೇ ಮಾತಿನಲ್ಲಿ ಹೇಳೋದಾದ್ರೆ, ಬಾಬಾ ಸಾಹೇಬರು ಮಾಸ್ ಡಿಸ್ರಪ್ಟರ್. ಯಾವುದನ್ನೇ ಇದ್ರೂ ಬುಡ ಸಮೇತ ಅಲಗಾಡಿಸಬಲ್ಲಂತ ಸಾಮರ್ಥ್ಯ ಇದ್ದಂತವ್ರು. ಅವರು ಹಿಂದೂ ಸಮಾಜದಲ್ಲಿ ರೂಢವಾಗಿರುವಂತ ಅನಗತ್ಯವಾಗಿರುವಂತ ಆಚಾರಗಳನ್ನ ಕಿತ್ತು ಬಿಸಾಕ್ಲಿಕ್ಕೋಸ್ಕರ ಪ್ರಯತ್ನ ಪಟ್ಟರು. ಅವರು ಬೌದ್ಧ ಮತವನ್ನು ಬಿಡಲಿಲ್ಲ. ಆ ಬೌದ್ಧ ಮತದಲ್ಲಿ ಇರಬಹುದಾಗಿರುವಂತಹ ಸಮಸ್ಯೆಗಳನ್ನ ತಿದ್ದಿ ತೀಡಿ ತಾವು ಹೊಸದಾಗಿರುವಂತ ನವಬೌದ್ಧರಾಗಿ ಬರ್ಲಿಕ್ಕೋಸ್ಕರ ಪ್ರಯತ್ನ ಮಾಡಿದ್ರು. ಇಸ್ಲಾಮನ್ನ ಅವರು ಕೆಟ್ಟದಾಗಿ ತೀರಾ ಅಥವಾ ಅದರಲ್ಲಿರುವಂತ ದೋಷಗಳನ್ನ ಎತ್ತಿ ತೋರಿಸುವಂತ ಪ್ರಯತ್ನ ಮಾಡಿದ್ರು. ಯಾವ ಕಾಂಗ್ರೆಸ್ ತಮಗೆ ಅನುಕೂಲ ಮಾಡಿಕೊಟ್ಟು ಒಳಗ್ ಬಿಟ್ಕೊಂಡಿತ್ತೋ ಆ ಕಾಂಗ್ರೆಸ್ನಲ್ಲಿರುವಂತ ದೋಷಗಳನ್ನು ಕೂಡ ಎತ್ತಿ ತೋರಿಸಿ ಅದನ್ನು ತಿದ್ದಿಸುವಂತ ಪ್ರಯತ್ನ ಮಾಡಿದ್ರು. ಅಲ್ಲದೆ ಯಾವ ದಲಿತ ಸಮಾಜವನ್ನ ಮೇಲೆಬ್ಬಿಸಬೇಕು ಅಂತ ಪ್ರಯತ್ನ ಪಟ್ಟಿದ್ರು, ಅದೇ ದಲಿತ ಸಮುದಾಯದಲ್ಲಿ ಏನಾದರೂ ತೊಂದರೆಗಳು ಕಂಡು ಬಂದಾಗ ಅದನ್ನು ಕೂಡ ಧಿಕ್ಕರಿಸಿದವರು ಬಾಬಾ ಸಾಹೇಬರು. ಹೀಗಾಗಿ ಬಾಬಾ ಸಾಹೇಬರ ವ್ಯಕ್ತಿತ್ವವನ್ನು ಅರ್ಥಕೊಳ್ಳೋದು ಕಷ್ಟ. ಅವ್ರದ್ದೊಂದು ಘಟನೆ ನಂಗೆ ಯಾವಾಗ್ಲೂ ಬಹಳ ಇಷ್ಟ ಆಗುತ್ತೆ. ನ್ಯೂಯಾರ್ಕ್ ಟೈಮ್ಸ್ನ ಸಂದರ್ಶಕನೊಬ್ಬ ಭೇಟಿ ಮಾಡ್ಲಿಕ್ಕೆ ಮೊಹಮ್ಮದ್ ಅಲಿ ಜಿನ್ನಾನ ಮತ್ತು ಮಹಾತ್ಮ ಗಾಂಧೀಜಿಯವರನ್ನ ಭೇಟಿ ಮಾಡ್ಲಿಕ್ಕೆ ಬಂದಿದ್ದ. ಮಹಾತ್ಮ ಗಾಂಧೀಜಿ ರಾತ್ರಿ 9 ಗಂಟೆಗೆ ಟೈಮ್ ಕೊಟ್ಟಿದ್ರು, ಮೊಹಮ್ಮದ್ ಅಲಿ ಜಿನ್ನಾ 9:30ಗೆ ಟೈಮ್ ಕೊಟ್ಟಿದ್ರು. ಆ ವ್ಯಕ್ತಿ ಸರಿಯಾಗಿ 9 ಗಂಟೆಗೆ ಮಹಾತ್ಮ ಗಾಂಧೀಜಿಯವ್ರ ಮನೆಗೆ ಬಂದ್ರೆ ಮಹಾತ್ಮ ಗಾಂಧೀಜಿಯವ್ರು ಮಲಗ್ಬಿಟ್ಟಿದ್ರು. ಸರಿ, ಅಲ್ಲಿಂದ ಆತ ಮೊಹಮ್ಮದ್ ಅಲಿ ಜಿನ್ನಾ ಮನೆಗೆ 9:30ಗೆ ಬಂದ, 9:30ಗೆ ಮೊಹಮ್ಮದ್ ಅಲಿ ಜಿನ್ನಾ ಮಲ್ಕೊಂಡ್ಬಿಟ್ಟಿದ್ರು. ಇನ್ನೇನ್ ಮಾಡೋದು ಅಂತ ಹೆಚ್ಚು ಕಡಿಮೆ 12 ಗಂಟೆಗೆ ಆಗ ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡ್ಕೊಂಡು ಅವನು ಬಾಬಾ ಸಾಹೇಬ್ರ ಬಳಿಗೆ ಬಂದ್ರೆ ಬಾಬಾ ಸಾಹೇಬ್ರು ಸೂಟ್ ಹಾಕೊಂಡು ರೆಡಿಯಾಗಿ ಕೂತಿದ್ರು. ಅವ್ನು ಕೇಳ್ತಾನೆ, ಬಾಬಾ ಸಾಹೇಬ್ರೆ, ಇಬ್ಬರು ಮಹಾನ್ ನಾಯಕರು, ಅವರಿಬ್ಬರು ಮಲ್ಕೊಂಡ್ಬಿಟ್ಟಿದ್ದಾರೆ, ನಾನು ನೀವು ಮಲಗಿರ್ಬೋದು ಅಂತಂದ್ರೆ 12 ಗಂಟೆಗೆ ಸೂಟ್ ಹಾಕೊಂಡು ಕೂತಿದ್ದೀರಲ್ಲ, ಏನ್ ಬಾಬಾ ಸಾಹೇಬ್ರೆ ಅಂತ. ಅದಕ್ಕೆ ಬಾಬಾ ಸಾಹೇಬ್ರು ಏನ್ ಹೇಳಿದ್ರು ಗೊತ್ತಾ? ಜಿನ್ನಾ ಮತ್ತು ಮಹಾತ್ಮ ಗಾಂಧೀಜಿಯವರ ಸಮಾಜ ಎದ್ದಿದೆ, ಅದಕ್ಕೋಸ್ಕರ ಅವರು ಆರಾಮಾಗಿ ಮಲ್ಕೊಂಡಿದ್ದಾರೆ. ನನ್ನ ಸಮಾಜ ಇನ್ನೂ ಎದ್ದಿಲ್ಲ, ನಾನು ಅದಕ್ಕೋಸ್ಕರ ಜಾಗೃತವಾಗಿರ್ಬೇಕಾಗಿದೆ ಅಂತ ಹೇಳಿದವರು ಬಾಬಾ ಸಾಹೇಬರು. ಅವ್ರ ಪರಿನಿರ್ವಾಣದ ದಿನ ನಾವು ನೆನಪಿಸ್ಕೊಳ್ಬೇಕಾಗಿರುವಂತ ಸಂಗತಿ. 1956ರ ಮಾರ್ಚ್ 17ಕ್ಕೆ ಆಗ್ರಾದ ಜಾಟವ ಸಮುದಾಯದ ಮುಂದೆ ಅವ್ರು ಮಾತನಾಡ್ತಾ ಏನ್ ಹೇಳಿದ್ರು ಗೊತ್ತಾ? ಯಾವ ಉದ್ದೇಶಕ್ಕಾಗಿ ಮೀಸಲಾತಿ ನಾನು ತಗೊಂಡ್ ಬಂದಿದ್ದೀನೋ ಆ ಉದ್ದೇಶ ಹಾಳಾಗ್ಬಿಟ್ಟಿದೆ ಅಂತ ನನಗನ್ಸುತ್ತೆ. ನಾವಿಲ್ಲಿ ಸರ್ಕಾರಿ ಅಧಿಕಾರಿಗಳ ಹೆಸರಲ್ಲಿ ಬಾಬೂಜಿಗಳು ತಯಾರಾಗ್ತಿದ್ದಾರೆ ನಿಜ, ಆದರೆ ಈ ತರದ ಬಾಬೂಜಿಗಳು ತಮ್ಮ ಸಮುದಾಯದಿಂದ ಡಿಸ್ಟೆನ್ಸ್ ಅನ್ನು ಮೇಂಟೈನ್ ಮಾಡ್ತಿದ್ದಾರೆ, ದೂರ ಉಳ್ಕೊಳ್ತಿದ್ದಾರೆ, ತಪ್ಪಾಯ್ತೇನೋ ಅಂತ ಬಾಬಾ ಸಾಹೇಬ್ರು ಹೇಳ್ತಾ ಇದ್ರು. ಸೊ ಬಾಬಾ ಸಾಹೇಬ್ರ ಅತ್ಯಂತ ಆಪ್ತನಾಗಿದ್ದ ಅಣ್ಣಾಭಾವು ಸಾಠೆ ಅವರು ಲೋಕ್ಶಾಹಿರ್ ಜಾನಪದ ಕವಿಯಾಗಿದ್ದಂಥವ್ರು, ಮತಂಗ ಸಮಾಜಕ್ಕೆ ಸೇರಿದಂಥವ್ರು. ಅವರು ಒಂದು ಸಾಲುಗಳನ್ನ ಮರಾಠಿಯಲ್ಲಿ ಬಾಬಾ ಸಾಹೇಬ್ರ ಬಗ್ಗೆ ಹೇಳ್ತಾರೆ. ಬಾಬಾ ಸಾಹೇಬ್ರು ಏನ್ ಹೇಳಿದ್ರು ಅಂತ: ಜಗ ಬದಲ घालूनी घाव मज सांगून गेले भीमराव, गुलामगिरीच्या या चिखलात रुतून बसला का ऐरावत, आंग झाडूनी निघ बाहेरी घे ऐरणीवरती घाव मज सांगून गेले भीमराव. ಭೀಮರಾವ್ ನನಗೇನ್ ಹೇಳೋಗಿದ್ದಾರೆ ಅಂತಂದ್ರೆ, ಈ ಜಗತ್ತನ್ನ ಬದಲಾಯಿಸುವಂತ ಹೇಳಿ ಹೋಗಿದ್ದಾರೆ. ಐರಾವತ, ಅತ್ಯಂತ ಶ್ರೇಷ್ಠವಾಗಿರುವಂತ ಐರಾವತ ಕೆಸರಲ್ಲಿ ಹೂತ್ ಹೋಗಿದೆ, ಮೈ ಜಾಡಿಸಿಕೊಂಡು ಎದ್ ನಿಂತ್ಕೋ ಮತ್ತು ಇದನ್ನು ಹೊರಗೆ ತಗೊಂಡ್ ಬಾ ಅಂತ ಬಾಬಾ ಸಾಹೇಬರು ಹೇಳಿದ್ದಾರೆ ಅಂತ ಅವ್ರು ಹೇಳ್ತಾರಲ್ಲ, ಇದು ಬಾಬಾ ಸಾಹೇಬರ ಆಲೋಚನೆಯ ಶೈಲಿ. ಮಿತ್ರೆ, ಬಾಬಾ ಸಾಹೇಬರ ಈ ಆಲೋಚನೆಯನ್ನ ಅಫ್ಕೋರ್ಸ್ ದಲಿತ ಸಮುದಾಯವಂತೂ ಪೂರ್ಣ ಪ್ರಮಾಣದಲ್ಲಿ ಜೋಡಿಸ್ಕೊಳ್ಬೇಕಾಗಿದೆ. ಆದರೆ ಆ ಸಮುದಾಯವನ್ನು ಉಳಿದು ಬೇರೆಯವರು ಕೂಡ ಬಾಬಾ ಸಾಹೇಬರನ್ನ ತೆರೆದು ನೋಡಬೇಕಾಗಿದೆ. ಬಾಬಾ ಸಾಹೇಬರ ಕುರಿತಂತೆ ಒಂದು ಪೂರ್ವಗ್ರಹಿಕೆ ಇಟ್ಕೊಂಡು ನಾವೇನಾದ್ರೂ ನೋಡ್ತಾ ಹೋದ್ರೆ ನಿಜವಾಗ್ಲೂ ಬಾಬಾ ಸಾಹೇಬರ ಅರ್ಥ ಆಗೋದಿಲ್ಲ. ಒಮ್ಮೆ ಬಾಬಾ ಸಾಹೇಬರನ್ನ ಆಳಕ್ಕೆ ಇಳಿದು ಅಧ್ಯಯನ ಮಾಡ್ಲಿಕ್ಕೆ ಪ್ರಯತ್ನ ಪಡಿ. ಬಾಬಾ ಸಾಹೇಬರ ಬದುಕನ್ನು ನೋಡಿ, ಅವ್ರು ಯಾತಕ್ಕೋಸ್ಕರ ಏನ್ ಮಾತಾಡಿದ್ರು, ಯಾತಕ್ಕೋಸ್ಕರ ಮಾತನಾಡಿದ್ರು ಅನ್ನೋದು ಒಮ್ಮೆ ಗೊತ್ತಾಗ್ಬಿಟ್ರೆ ಬಾಬಾ ಸಾಹೇಬರು ನಿಜಕ್ಕೂ ಶ್ರೇಷ್ಠ ಸಾಲಿನಲ್ಲಿ ನಿಲ್ಬಹುದಾಗಿರುವಂತ ಆಚಾರ್ಯರು ಅಂತ ಅರ್ಥ ಆಗುತ್ತೆ. ಬಾಬಾ ಸಾಹೇಬರ ಪರಿನಿರ್ವಾಣದ ದಿನ ಅವರನ್ನು ನೆನಪಿಸಿಕೊಳ್ಳೋದಕ್ಕೆ ಬಹಳ ಆನಂದ ಅನ್ನಿಸ್ತಾ ಇದೆ. ಆ ವ್ಯಕ್ತಿ ನಮ್ಮೆಲ್ಲರನ್ನು ಆವರಿಸಿಕೊಳ್ಳಿ ಅಂತಷ್ಟೇ ಪ್ರಾರ್ಥಿಸ್ತೀನಿ. ನಮಸ್ಕಾರ.